ರಾಜ್ಯ ರಾಜಕೀಯದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು ಕಟ್ಟಿ ಬೆಳೆಸಿದ್ದ ಜೆಡಿಎಸ್ ಪಕ್ಷ ಈಗ ನೆಲಕಚ್ಚಿದೆ. ಕೆಲವೇ ಕೆಲವು ಶಾಸಕರನ್ನು ಇಟ್ಟುಕೊಂಡು ರಾಜಕೀಯ ಮಾಡ್ತಿದೆ. ಎಚ್ ಡಿ ಕುಮಾರಸ್ವಾಮಿ ಈಗ ಬಿಜೆಪಿ ಜೊತೆ ಸೇರಿಕೊಂಡು ಕೇಂದ್ರದಲ್ಲಿ ಮಂತ್ರಿಯಾಗಿ ಜೆಡಿಎಸ್ ಉಳಿಸಿಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ. ಈಗ ರಾಜ್ಯದ ಜವಾಬ್ದಾರಿಯನ್ನು ನಿಖಿಲ್ಗೆ ಕೊಟ್ಟಿದ್ದಾರೆ. ಈ ಮಧ್ಯೆ ಪಕ್ಷದ ಹಿರಿಯರನ್ನು ಕಡೆಗಣಿಸಲಾಗ್ತಿದೆ ಅಂತ ಹೇಳಲಾಗ್ತಿತ್ತು. ಅದರಲ್ಲಿ ಒಬ್ಬರು ಹಿರಿಯ ನಾಯಕ G T Devegowda. G T Devegowda ಜೆಡಿಎಸ್ನ ಹಿರಿಯ ನಾಯಕ, ಸಿದ್ದರಾಮಯ್ಯರಂತವರನ್ನೇ ಸೋಲಿಸಿದ ನಾಯಕ. ಇಂಥವರನ್ನು ಈಗ ಪಕ್ಷದ ಚಟುವಟಿಕೆಗಳಿಂದ ದೂರ ಮಾಡಲಾಗ್ತಾ ಇದೆ. ಇದೀಗ ಪಕ್ಷದ ಕೋರ್ ಕಮಿಟಿ ಸಭೆಯಿಂದಲೂ ಕೋಕ್ ಕೊಟ್ಟಿದ್ದಾರೆ. ಇದಕ್ಕೆ ಕಾರಣ ಹಲವಾರು ಇರಬಹುದು. ಒಂದು, ಪಕ್ಷದಲ್ಲಿ ನಿಖಿಲ್ಗೆ ಹೆಚ್ಚು ಒತ್ತು ಕೊಡೋ ವಿಚಾರಕ್ಕೆ ಜಿ ಟಿ ದೇವೇಗೌಡರನ್ನು ದೂರ ಇಟ್ಟಿರಬಹುದು. ಮತ್ತೊಂದು ಕಡೆ ಜಿಟಿ ದೇವೇಗೌಡ ಕೆಲವೊಂದು ಬಾರಿ ಸಿದ್ದರಾಮಯ್ಯ ಪರ ಮಾತಾಡಿದ್ದೂ ಆಗಿರಬಹುದು. ಸಿದ್ದರಾಮಯ್ಯ ವಿರುದ್ಧ ಮೂಡ ಹಗರಣ ಕೇಸ್ ಬಂದಾಗ ಕುಮಾರಸ್ವಾಮಿ ಅವರ ರಾಜೀನಾಮೆ ಕೇಳಿದ್ರು. ಆಗ ಜಿಟಿ ದೇವೇಗೌಡ ಸಾಬೀತಾಗದೆ ಹೇಗೆ ರಾಜೀನಾಮೆ ಕೊಡ್ತಾರೆ, ಕುಮಾರಸ್ವಾಮಿ ಈ ಪರಿಸ್ಥಿತಿಯಲ್ಲಿ ರಾಜೀನಾಮೆ ಕೊಟ್ಟು ಬಿಡ್ತಾರಾ ಅಂತ ಪ್ರಶ್ನೆ ಮಾಡಿದ್ರು. ಇದು ಸ್ವಲ್ಪ ಕುಮಾರಸ್ವಾಮಿನ ಕೆರಳಿಸಿತ್ತು. ಹಾಗೆ ಅನೇಕ ಕಡೆಗಳಲ್ಲಿ ಜಿಟಿ ದೇವೇಗೌಡ ಸಿದ್ದರಾಮಯ್ಯ ಪರ ಮಾತಾಡ್ತಾರೆ ಅನ್ನೋ ಆರೋಪ ಇದೆ. ಹೀಗಾಗಿ ಜಿಟಿ ದೇವೇಗೌಡರನ್ನು ಈಗ ಪಕ್ಷದ ಕೋರ್ ಕಮಿಟಿ ಸಭೆಯಿಂದ ದೂರ ಇಡಲಾಗಿದೆ. ಇದು ಸಹಜವಾಗಿ ಜಿಟಿ ದೇವೇಗೌಡರಿಗೆ ಬೇಸರ ತಂದಿದೆ. ಶಾಸಕಾಂಗ ಪಕ್ಷದ ನಾಯಕ ಸ್ಥಾನ ನೀಡದೆ ಅನ್ಯಾಯವಾಗಿದೆ. ಪಕ್ಷ ವಿರೋಧಿ ಕೆಲಸ ಮಾಡಿಯೇ ಇಲ್ಲ, ಜೆಡಿಎಸ್ ಪಕ್ಷ ಕಟ್ಟುವ ಕೆಲಸ ಮಾಡ್ತಿದ್ದೇನೆ ಅಂತ ಜಿಟಿ ದೇವೇಗೌಡರು ಹೇಳ್ತಿದ್ದಾರೆ. ಹಾಗೆ ಸಿದ್ದರಾಮಯ್ಯ ಪರ ನಾನು ಮಾತನಾಡಿಯೇ ಇಲ್ಲ ಎಂದಿದ್ದಾರೆ. ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ ನೀನು ಅಂತ ಪಕ್ಷದ ಪ್ರಮುಖರು ಹೇಳಿದ್ರು. ನಾನು ಕಚೇರಿ ಸಿಬ್ಬಂದಿ ಎಲ್ಲವನ್ನೂ ಸಿದ್ಧ ಮಾಡಿಕೊಂಡಿದ್ದೆ. ನಿಖಿಲ್ ಕುಮಾರಸ್ವಾಮಿ ಕೂಡ ನನಗೆ ಶುಭಾಶಯ ಹೇಳಿದ್ರು. ಆದರೆ ಮರುದಿನ ಸ್ಪೀಕರ್ ಕಚೇರಿಗೆ ಸುರೇಶ್ ಬಾಬು ಹೆಸರು ಕಳಿಸಿದ್ರು ಎಂದು ತಮಗಾದ ಅನ್ಯಾಯದ ಬಗ್ಗೆ ಹೇಳಿಕೊಂಡಿದ್ದಾರೆ. ಕೋರ್ ಕಮಿಟಿ ಅಧ್ಯಕ್ಷನಾಗಿ ಹಲವು ಸಭೆಗಳನ್ನು ಮಾಡಿದ್ದೇನೆ. ಜಿಲ್ಲೆ ಜಿಲ್ಲೆಗಳಲ್ಲಿ ಸಭೆ ಮಾಡಿ ಪಕ್ಷ ಕಟ್ಟಿದ್ದೇನೆ. ಸಿದ್ದರಾಮಯ್ಯ ಜೆಡಿಎಸ್ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಹೋದಾಗ ನಾನು ಜೆಡಿಎಸ್ನಲ್ಲೇ ಇದ್ದು ಪಕ್ಷ ಕಟ್ಟಿದ್ದೆ. ನನ್ಗೆ ನಾಯಕನನ್ನಾಗಿ ಮಾಡ್ತೀನಿ ಅಂತ ಕೈಕುಲುಕಿ ಈಗ ಎಲ್ಲವೂ ಬದಲಾಗಿದೆ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಇನ್ನು ನಾನು ಪಕ್ಷದ ಕಚೇರಿಗೆ ಹೋಗಲ್ಲ, ನಾನೇ ಜೆಡಿಎಸ್ ಪಕ್ಷ ಕಟ್ತೀನಿ ಅಂತ ಸವಾಲ್ ಹಾಕಿದ್ರು. ಇದೆಲ್ಲವನ್ನು ನೋಡ್ತಾ ಇದ್ರೆ ಜಿ ಟಿ ದೇವೇಗೌಡರನ್ನು ಕುಮಾರಸ್ವಾಮಿ ದೂರ ಇಟ್ಟಿದ್ದಾರೆ ಅಂತಾನೂ ಹೇಳ್ಬಹುದು. ಭವಿಷ್ಯದಲ್ಲಿ ಇವರಿಗೆ ಟಿಕೆಟ್ ಕೊಡದೆ ತಾವಾಗೆ ಪಕ್ಷ ಬಿಡುವಂತೆ ಮಾಡ್ತಾರಾ ಅನ್ನೋ ಅನುಮಾನವೂ ಶುರುವಾಗಿದೆ.
ಚಾಮುಂಡಿ ಬೆಟ್ಟದ ಮೇಲೆ ಮಾತಾಡುವಾಗ ನಾನು ಒಂದು ಮಾತನ್ನ ಏನ್ ಹೇಳಿದೆ, ನಾನು ನಾನು ಇಪ್ಪತ್ತೈದು ವರ್ಷ ಒಟ್ಟಿಗಿದ್ದದ್ದು ನಿಮಗೂ ಗೊತ್ತು, ರಾಜ್ಯಕ್ಕೂ ಗೊತ್ತು. ಜಿದ್ದಾಜಿದ್ದಿ ಹೋರಾಟ ಮಾಡಿದ್ದೀವಿ. ಆವತ್ತಿಂದ ಇವತ್ತಿನವರೆಗೂ ಒಬ್ಬ ಗೊತ್ತಿರ್ತಕ್ಕಂತ ವ್ಯಕ್ತಿ, ಅವರೆಲ್ಲ ಕಾರ್ಯಕ್ರಮಗಳು ಆಡಳಿತಗಳು ಎಲ್ಲ ಗೊತ್ತಿರೋದ್ರಿಂದ ನಾನೇನ್ ಹೇಳಿದೆ ಅವತ್ತು, ಅಲ್ಲಪ್ಪ ಇಡೀ ರಾಜ್ಯದಲ್ಲಿ ಅವತ್ತೆಲ್ಲರೂ ಬಿಜೆಪಿ ನಾಯಕರುಗಳ ಮೇಲೂ ಕೇಸಿತ್ತು, ನೋಡ್ತಾ ಇದ್ರೆ ಅವತ್ತು ಕೇಂದ್ರದಲ್ಲೂ ಆಗಿತ್ತು, ರಾಜ್ಯದಲ್ಲೂ ಇತ್ತು.
ಜನತಾದಳದವ್ರ ಮೇಲೂ ಇತ್ತು, ಸಿದ್ದರಾಮಯ್ಯ ಮೇಲೂ ಬಂತು. ಬಂದಾಗ ನಾನೇನು ಹೇಳಿದೆ, ಸಿದ್ದರಾಮಯ್ಯನವ್ರು ಯಾಕೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು? ನೂರ ಮೂವತ್ತಾರು ಜನ ಗೆಲ್ಲಿಸಿ ಎಂ ಬೆಂಬಲದಿಂದ ಮಂತ್ರಿಗಳಾಗಿದ್ದಾರೆ, ಜನ ಗೆಲ್ಸಿದ್ದಾರೆ. ಅವ್ರ ಕೋರ್ಟ್ ಅಲ್ಲಿ ನ್ಯಾಯಾಲಯದಲ್ಲಿ ತೀರ್ಪು ಬರಬೇಕು, ರಾಜೀನಾಮೆ ಕೊಡಬೇಕು ಅಂದ್ರೆ ಸಿದ್ದರಾಮಯ್ಯನವರು ಕೊಡಬೇಕು, ಅಶೋಕ್ ಅವರು ಕೊಡಬೇಕು, ಕುಮಾರಸ್ವಾಮಿ ಅವರು ಕೊಡಬೇಕು, ಕೊಟ್ಟರೆ ಎಲ್ಲರೂ ಕೊಡಬೇಕು. ತೀರ್ಪು ಬರದೆ ಯಾರು ರಾಜೀನಾಮೆ ಕೊಡಲ್ಲ ಅಂತಕ್ಕಂಥದ್ದು ಹೇಳುತ್ತನ್ನೇ ದೊಡ್ಡ ಇಶ್ಯೂ ಆಗಿ ಸಿದ್ದರಾಮಯ್ಯನ ಪರ ಅಂತ ಹೇಳಿದ್ರು. ನಾನು ಸಿದ್ದರಾಮಯ್ಯನವ್ರ ಪರವಾಗಿ ನಿಮ್ಗೆ ಯಾರೇ ಇರ್ಲಿ, ಯಾವುದೇ ಪಕ್ಷದವ್ರು ಇರ್ಲಿ, ಅವ್ರು ಏನ್ ಕೆಲಸ ಮಾಡ್ತಾರೆ ಅದನ್ನ ಒಳ್ಳೇದನ್ನ ಒಳ್ಳೇದನ್ನು ಅಂತ ಹೇಳಿದೀನಿ ಹೊರತು ನಾನು ಒಂದೇ ಒಂದು ದಿನ ಜಡ್ ಪಿ ಅಧ್ಯಕ್ಷ ಆಗಿದ್ದೆ, ಮಂತ್ರಿ ಆಗಿದ್ದೆ, ಟಿ ಪಿ ಇರ್ಲಿ, ಜಡ್ ಪಿ ಇರ್ಲಿ, ಯಾವತ್ತಾರು ಒಂದು ದಿನ ನಮ್ಮ ಪಾರ್ಟಿಯವ್ರನ್ನ ಇನ್ನೊಂದು ಪಾರ್ಟಿ ಓಟ್ ಹಾಕ್ಸಿಲ್ಲ. ಕ್ಷೇತ್ರದಲ್ಲಿ ಪಕ್ಷ ಪಕ್ಷವಾಗೇ ಇದ್ದೀವಿ. ಸಿದ್ದರಾಮಯ್ಯನವರು ಪಕ್ಷ ಪಕ್ಷದಿಂದ ನನ್ನ ವಿರುದ್ಧ ಮಾಡೋರೆ, ಚುನಾವಣೆಯಲ್ಲಿ ನನ್ನ ವಿರುದ್ಧವಾಗಿ ಜಿ ಟಿ ದೇವೇಗೌಡ ಸೋಲ್ಸೇಬೇಕು ಅಂತ ಮಾಡ್ಕೊಂಡ್ ಬಂದವ್ರೆ. ಅವ್ರು ಕಾಂಗ್ರೆಸ್ ಹೋದ್ಮೇಲೆ ನಾನು ಜನರ ಪಕ್ಷದ ಪರವಾಗಿ ಜಿಲ್ಲೆನಲ್ಲಿ, ಅವ್ರು ರಾಜ್ಯ ಮಟ್ಟದಲ್ಲಿ ಮಾಡಿದ್ರೆ ನಾನು ಜಿಲ್ಲೆಯಲ್ಲಿ ಮಾಡ್ಕೊಂಡ್ ಬಂದಿದ್ದೀನಿ. ಒಟ್ಟಾಗಿಲ್ಲ, ಒಟ್ಟಿಗೆ ಮಾಡಿದೀವಿ. ಈ ರೀತಿ ವ್ಯಕ್ತಿತ್ವ ನಂದು, ಯಾರು ಅರ್ಥ ಮಾಡ್ಕೊಂಡಿಲ್ಲ. ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಅಲ್ಲಿ ನಾವ್ ಯಾರು ವಿರೋಧ ಮಾಡಕ್ಕೆ ಹೆಂಗಾಯ್ತದೆ, ಯಾಕೆ ವಿರೋಧ ಮಾಡ್ತೀವಿ? ಅವರು ಎಂ ಎಲ್ ಎಗಳನ್ನೇ ನಿಲ್ಸಿದ್ರಲ್ಲ. ಈಗ ಕೋರ್ ಕಮಿಟಿನಲ್ಲಿ ನಿಮ್ಗೆ ಗೊತ್ತಿದೆ, ನನಗೆ ಪಾಂಡವಪುರದಲ್ಲಿ ಒಂದು ಕಾರ್ಯಕ್ರಮ ಆಯ್ತು, ಪುಟ್ಟರಾಜು ಕಾರ್ಯಕ್ರಮ ಮಾಡಿದ್ರು, ಕುಮಾರಸ್ವಾಮಿ ಅವರು ಕೇಂದ್ರ ಮಂತ್ರಿ ಆಗಿದ್ರು. ಅಲ್ಲಿ ಕೂತಿದ್ದು, ಅಲ್ಲಿ ಬಂದು ಕೂತಾಗ, ಅಣ್ಣ ನೀವು ಕಾವೇರಿ ಮೀಟಿಂಗ್ ಹೋಗ್ಬಿಡಿ, ಕಾವೇರಿ ಮೀಟಿಂಗ್ ವಿಧಾನಸೌಧ ಕರೆದಿದ್ದಾರೆ, ನೀವು ಹೋಗ್ಬೇಕು ಅಂತ ನನ್ಗೆ ಹೇಳಿದ್ರು. ಆ ಹೊರಟ ಸಂದರ್ಭದಲ್ಲಿ ನಿಖಿಲ್ ಅವ್ರು ಏನ್ ಹೇಳ್ತಾರೆ, ಕಂಗ್ರ್ಯಾಚುಲೇಷನ್ ಅಣ್ಣ, ನಮ್ಮನ್ನು ನಿಮ್ ಜೊತೆ ತಗೊಂಡು ಹೋಗ್ಬೇಕಣ್ಣ, ನಾಳೆ ನಾಯಕರಣ್ಣ ಅಂತ ಹೇಳಿದ್ರು. ಅಲ್ಲಿರ್ತಕ್ಕಂಥ ರಘು ಸತೀಶ್ ಅಲ್ಲೇ ಇದ್ದಾರೆ ಪಿ ಎಗಳು, ಅಣ್ಣ ನಮ್ಮ ಪಿ ಎಗಳು ಇಬ್ಬಿದ್ದಾರೆ, ಅವ್ರನ್ನ ಅಲ್ಲೇ ಮುಂದುವರ್ಸ್ಬೇಕಣ್ಣ ಅಂತ ಹೇಳಿದ್ರು. ನಾವು ಈ ಕಡೆ ಕೂತಿದ್ದ ಎಂ ಎಲ್ ಎಗಳೆಲ್ಲ, ಈ ಕಡೆ ಮುಖ್ಯಮಂತ್ರಿಗಳು ಸದಾನಂದ ಗೌಡರು, ಡಿ ಕೆ ಶಿವಕುಮಾರ್ ಅವರೆಲ್ಲ ಕೂತಿದ್ದಾಗ ಡಿ ಕೆ ಶಿವಕುಮಾರ್ ಏನಂತಾರೆ, ರೇ ನಾಯಕರು, ನಾವಿನ್ನೂ ನಾಯಕರು ಆಗಿಲ್ಲಪ್ಪ, ನಿನ್ನ ನಾವ್ ಬರಲ್ಲ, ನೀನು ಜೆ ಡಿ ಎಸ್ ಪಕ್ಷದ ವಿರೋಧ ಪಕ್ಷದ ನಾಯಕರ, ಶಾಸಕ ಪಕ್ಷದ ನಾಯಕರು, ನೀವು ಈ ಕಡೆ ಬಂದು ಕೂತ್ಕೋಬೇಕು ಅಂದ್ರು.
ಶಾಸಕಾಂಗ ನಾಯಕರು ಮಾಡಿದ್ದಾರೆ.
ಇಲ್ಲ ಇಲ್ಲ ಬರಲ್ಲ ಅಂತ ಬೇಕಾದ್ ಮಾಡಿದೆ. ನೀವೇ ನಾಯಕರು ಆಗೋಗಿದ್ರೆ ಚೆನ್ನಾಗಿ ಗೊತ್ತು, ಬನ್ನಿ ಅಂತ ಆ ಲೈನ್ ಕರೆದು ಕೂರ್ಸ್ಕೊಂಡ್ಬಿಟ್ರು ಕಾವೇರಿ ನೀರಾವರಿ ಸಭೆಯಲ್ಲಿ. ಬೆಳಿಗ್ಗೆ ರೆಡಿಯಾಗಿ ನಾನು ಬಂದೆ ವಿಧಾನಸಭೆಗೆ ಹೋಗ್ಲಿಕ್ಕೆ. ಸ್ಪೀಕರ್ ಚೇಂಬರ್ಗೆ ಹೋದೆ. ಹೀಗೆ ಸುರೇಶ್ ಬಾಬು ಅವ್ರದ್ದು ಮನ್ಸಿಗೆ ತುಂಬಾ ನೋವಾಯ್ತು. ನಾವು ಹೋದೆ, ಬರ್ಲಿಲ್ಲ. ಯಾರು ಕೂಡ ಹಿಂಗಾಗಿದೆ, ಹಿಂಗ್ ಮಾಡ್ತಾ ಇದ್ದೀವಿ ಅಂತಾರು ಹೇಳ್ಬೋದಿತ್ತು, ಆದ್ಮೇಲಾರು ಹೇಳ್ಬೋದಿತ್ತು. ಅವ್ರು ಆವತ್ತಿಂದ ಇವತ್ತಿನವರೆಗೂ ಕೂಡ ಆ ವಿಚಾರ ಪ್ರಸ್ತಾಪನೂ ಮಾಡಿಲ್ಲ, ನನ್ಗೆ ಮಾತೂ ಆಡಿಸಿಲ್ಲ. ಆದ್ರಿಂದ ನಾನು ಹೆಂಗೆ ಪಕ್ಷದಲ್ಲಿ ಗೆದ್ದು ಬಂದಿದ್ದೀನೋ ಅದೇ ರೀತಿ ಗಟ್ಟಿಯಾಗಿದ್ದೀನಿ. ನನಗೆ ಈ ರಾಜಕೀಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ನೋಡಿ, ಇವ್ರಿಗೂ ಇಷ್ಟು ವರ್ಷ, ಇವ್ರಿಗೂ ಇಷ್ಟು ವರ್ಷ, ನನಗೆ ಎಪ್ಪತ್ತಾರು ಈಗ. ನನ್ಗೆ ಹೋಗಿ ಗಳು ಚಾಡಿ ಹೇಳೋದು ಇವತ್ತಿನ ರಾಜಕಾರಣಿಗಳಿಗೆ, ನಾಯಕರುಗಳಿಗೆ ಇವರು ಅವರು ಅಂತಿಲ್ಲ, ಅಗತ್ಯ ಇಲ್ಲ. ಇವ್ರ ಸುತ್ತ ಅಣ್ಣ ಹೊಗಳಬೇಕು, ಇಲ್ಲ ಇನ್ನೊಬ್ಬರ ಮೇಲೆ ಚಾಡಿ ಹೇಳ್ಬೇಕು. ಇವ್ರುಗಳಿಗೆ ಅಗ್ರಸ್ಥಾನ ಆಗ್ಬಿಟ್ಟಿದೆ. ನ್ಯಾಯವಾಗಿ ಸತ್ಯವಾಗಿ ಕ್ಷೇತ್ರದಲ್ಲಿ ದುಡಿದು ಕಟ್ತಕ್ಕಂಥವ್ರು ವರ್ಷಕ್ಕೊಮ್ಮೆ ನಾಯಕರು ನೋಡಕ್ ಹೋಗಲ್ಲ. ಜೀವನದಿಂದ ಯಾವತ್ತೂ ನಾವು ಚುನಾವಣೆ ಮಾಡಿದ್ರೆ ಇನ್ನು ಐದು ವರ್ಷ ಹೋಯ್ತಿರ್ಲಿಲ್ಲ ನಾನು. ನಾನ್ ಬೆಳೆದು ಬಂದಿರೋದು ಹಂಗೆ ಬೆಳಿಗ್ಗೆ ಎದ್ದು ಕೆಲಸ ಮಾಡೋದು ಬಿಟ್ಟು, ಬಡಜನ ಕೆಲಸ ಮಾಡ್ಬಿಟ್ಟು ಬೆಳಿಗ್ಗೆ ಹೋಗಿ ಸುತ್ತ ಸುತ್ತು ಅವನ ಮೇಲೆ ಹೇಳು. ಯಾಕೆಂದ್ರೆ ಬೇರೆ ಇಲ್ಲ ಅವ್ರಿಗೆ, ನೆಲದಲ್ಲಿ ಗಟ್ಟಿನೂ ಇಲ್ಲ, ಸುತ್ತ ಇರೋರೆ ಅವರು ನಾಯಕರುಗಳಿಗೆ. ಹಿಂದಿನವ್ರು ಹಂಗಿರ್ಲಿಲ್ಲ. ಹಿಂದಿನ ರಾಜಕಾರಣನೇ ಬೇರೆ, ಇವತ್ತಿನ ರಾಜಕಾರಣ ಬೇರೆ. ಇವತ್ತು ನಮ್ಮ ಕೈಲಿ ಅದು ಮಾಡಕ್ ಆಗಲ್ಲ. ಅದಕ್ಕೆ ಶಿವ ಅಂತ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ದೊಡ್ಡ ಕ್ಷೇತ್ರ, ಅವ್ರು ಸೇವೆ ಮಾಡ್ಕೊಂಡು ಚಾಮುಂಡೇಶ್ವರಿ ಸೇವೆ ಮಾಡ್ಕೊಂಡು ಮಾಡುವಪ್ಪ ಕೊಟ್ಟ ದಿವಸ ಕೊಟ್ಟವ್ರೆ. ಇನ್ನೆರಡುವರೆ ವರ್ಷ ಅಧಿಕಾರ ಅದೇ, ಅವರ ಋಣ ತೀರ್ಸ್ತಕ್ಕಂಥ ಸೇವೆ ಮಾಡೋಣ. ಇರೋ ಇನ್ನೇನ್ ಮಾಡೋದು, ಸುತ್ತ ಬಡಾವಣೆಗಳು ಐನೂರು ಕೋಟಿ ಬೇಕು, ಸಾವಿರ ಕೋಟಿ ಬೇಕು, ಕೊಡ್ತಾ ಇಲ್ಲ. ಮೀಟಿಂಗ್ ಹೋಗ್ತೀನಿ, ಕೂತ್ಕೋತೀನಿ, ಅಲ್ಲೆಲ್ಲ ಮೀಟಿಂಗಲ್ಲಿ ಒತ್ತಾಯ ಮಾಡ್ತೀನಿ. ಕೊಟ್ಟಿದ್ದಾರೆ ಕೇಳಿ ನಮ್ಗೆ, ನೀವೇ ತೆಗೆದು ನೋಡಿ. ನಂಗೆ ಇಪ್ಪತ್ತೈದು ಕೋಟಿನೂ ಇನ್ನೂ ಕೊಟ್ಟಿಲ್ಲ.
ಸರ್, ಈಗ ಕುಮಾರಸ್ವಾಮಿ ಕುಮಾರಸ್ವಾಮಿ ಸುತ್ತ ಗಿರ್ಕಿ ಹೊಡೆಯೋರು ತಮ್ಗೆ ಜೆಡಿಎಲ್ ಪಿ ಸ್ಥಾನ ತಪ್ಪಿಸಿದ್ರು ಅಂತಾನ?
ಸರ್, ಒಂದೇ ಒಂದು
ಅದು ಸುಳ್ಳು. ನಾನು ಕುಮಾರಸ್ವಾಮಿ ಸುತ್ತ ತಿರುಗೋರು ಅವರಿಗೆ, ಸಿದ್ದರಾಮಯ್ಯ ಸುತ್ತ ತಿರುಗೋರು ಅವರಿಗೆ, ವಿಜೇಂದ್ರ ಅವ್ರ ಸುತ್ತ ತಿರುಗೋರು ಅವರಿಗೆ.
ಚಾಡಿ ಹೇಳೋರು ತಪ್ಪಿಸಿದ್ರ ಸರ್ ಅದನ್ನ?
ನನಗೆ ಕೋರ್ ಕಮಿಟಿ ಮಾಡುವಾಗ್ಲೂ ಆವತ್ತು ಇಬ್ರಾಹಿಂ ಅವರಿದ್ರು, ಅವ್ರ ಅಧ್ಯಕ್ಷರು ಮಾಡಿ ಅವ್ರ ಅಧ್ಯಕ್ಷ ಆದೇಶ ಪತ್ರ ಕೊಟ್ಟಿರೋದು ಇಬ್ರಾಹಿಂ ಅವರು. ದೇವೇಗೌಡರು ಕುಮಾರಸ್ವಾಮಿ ಅವರು ಅವರು ಕೂತೆ ಟೀಕೆ ಮಾಡ್ಕೊಂಡು ತಿರುಗುತ್ತೆ ತಿರುಗುದ್. ನಾನು ಸಾಕಷ್ಟು ಟೀಕೆ ಮಾಡಿದೆ, ನಿಮ್ಗೆ ಗೊತ್ತೇ ಚೆನ್ನಾಗಿ, ಯಾವ ರಾಜ್ಯ ಜಿಲ್ಲೆಗೆ ಹೋದ್ರು. ಅದು ಆದ್ಮೇಲೆ ಇವಾಗ ಇವಾಗ ಹಿಂಗಿದೆ, ನೀವು ಬರ್ತೀರಾ ಇಲ್ವಾ, ಬದಲಾವಣೆ ಮಾಡುವ ಯಾವುದನ್ನು ಕೇಳಿ, ಯಾರು ಕೇಳಿಲ್ಲ.
ನೀವು ಆರೆಂಟು ತಿಂಗಳಿಂದ ಹೋಗಲೇ ಇಲ್ಲ.
ಆ
ಆರೆಂಟು ತಿಂಗಳಿಂದ ಕೋರ್ ಕಮಿಟಿ ಸಭೆ ನೀವು ಮಾಡೇ ಇಲ್ಲ.
ಅದನ್ನ ಹೇಳಿದ್ರೆ ಅವತ್ತಿನ ಹೋಗಿಲ್ಲ ಅಂತ.
ಕೋರ್ ಕಮಿಟಿ ಅಧ್ಯಕ್ಷರಾದ್ಮೇಲೆ ಸಭೆ ಮಾಡಿಲ್ಲ ಅಂತ ಹೇಳ್ತಾರೆ ಸರ್.
ನನಗೆ ಯಾವತ್ತು ಆ
ಕೋರ್ ಕಮಿಟಿ ಅಧ್ಯಕ್ಷರಾದ್ಮೇಲೆ ಯಾವುದೇ ಸಭೆಗಳನ್ನು ಮಾಡಿಲ್ಲ ಅನ್ನೋದು ಒಂದು. ಈಗ ಇನ್ನೊಂದು ಪ್ರಶ್ನೆ ಅದಕ್ಕೆ ಸಂಬಂಧ, ಬೆಳ್ಳಿ ಹಬ್ಬ ಕಾರ್ಯಕ್ರಮ ಇದೆ ಸರ್ ಇಪ್ಪತ್ತೆರಡಕ್ಕೆ.
ಆ
ಬೆಳ್ಳಿ ಹಬ್ಬ ಕಾರ್ಯಕ್ರಮ ಇಪ್ಪತ್ತೆರಡಕ್ಕೆ ಆಹ್ವಾನ ಇದೆಯಾ ಸರ್ ಅಂತ ಎರಡು ಒಂದು.
ಜೆಡಿಎಸ್ ಬೆಳ್ಳಿ ಹಬ್ಬ.
ನಾನ್ ನಿಮ್ಗೆ ಹೇಳ್ತೀನಿ ಕೇಳಪ್ಪ, ನಾನು ಕೋರ್ ಕಮಿಟಿ ಅಧ್ಯಕ್ಷ ಆಗಿ ಎಷ್ಟು ಸಭೆ ಮಾಡಿದ್ದೀನಿ ತೆಗೆದು ನೋಡಿ.
ಆಗಿಲ್ಲ ಅಂತ ಹೇಳ್ತಾರೆ ನಮ್ಮ.
ಆಮೇಲೆ ಧಾರವಾಡ, ಬೆಳಗಾಮು, ಗುಲ್ಬರ್ಗ, ಯಾವ ಜಿಲ್ಲೆ ಬಿಡದೆ ಅರ್ಧ ರಾಜ್ಯ ಸುತ್ತಿದ್ದೀನಿ ಇದ್ದದ ಮೂರ್ತಿಗಳಲ್ಲಿ. ಅದರಿಂದ ಈಚೆಗೆ ಯಾರು ಹೋಗವ್ರೆ, ನಾನು ಕೋರ್ ಕಮಿಟಿ ಅಧ್ಯಕ್ಷ ಆದಾಗ ಎಷ್ಟು ಸಭೆ ಮಾಡಿದ್ದೀನಿ.
ಜಿಲ್ಲೆ ಜಿಲ್ಲೆಗಳಲ್ಲಿ ಸಭೆಗಳು ಮಾಡಿದೀವಿ ಒಟ್ಟಿಗೆ ನಾವೆಲ್ಲರೂ ಕೂಡ ಹೋಗಿ, ಅದೆಲ್ಲ ಜನರು ಕೂಡ ಗೊತ್ತು. ನಾನು ಕೊಟ್ಟಿರ್ತಕ್ಕಂಥದ್ದನ್ನ ಸರ್ಕಾರ ಇಲ್ಲದೆ ಇದ್ದಾಗ ಮೈಸೂರು ಜಿಲ್ಲೆ ಜಿಲ್ಲಾಧ್ಯಕ್ಷರು ಕೊಟ್ಟಿದ್ರು, ಯಾರು ಒಪ್ಕೊಂಡಿರ್ಲಿಲ್ಲ. ಅವತ್ತು ಪಕ್ಷ ಕಡ್ದೆ. ನಾನು ಬಿಜೆಪಿ ಯಡಿಯೂರಪ್ಪನ ಕೊಡ್ಲಿಲ್ಲ ಅಂತ ಹೋದಾಗ ಇವ್ರು ಗೆದ್ದದ್ದು ಒಂದೇ, ಅಣ್ಣ ನೀವು ಇದ್ದಿದ್ರೆ ಐದು ಗೆಲ್ತಿದ್ದ ಬನ್ನಿ ಅಂತ ಕರೆದವರು ಅವರೇ. ಆಯ್ತಾ? ಅವತ್ತು ಹೋಗಿದ್ ಬಿಟ್ರೆ ಇಂಥ ಎಂಬತ್ತ ಎರಡು ಕಂಟ್ಲು ನಾವು ಕಾಂಗ್ರೆಸ್ ಎಲ್ಲ ಇದ್ದದ್ದು. ಫಸ್ಟ್ ಎಪ್ಪತ್ತೊಂದು ಸಂಸ್ಥಾ ಕಾಂಗ್ರೆಸ್, ಎಪ್ಪತ್ತೆಂಟು ರೆಡ್ಡಿ ಕಾಂಗ್ರೆಸ್, ಮತ್ತೆ ಎಂಬತ್ತಕ್ಕೆ ನಾವೆಲ್ಲ ಕಾಂಗ್ರೆಸ್, ಎಂಬತ್ತೆರಡಕ್ಕೆ ಬಂದದ್ದು. ಅವತ್ತಿಂದ ಇವತ್ತು ಗಂಟ ಗಟ್ಟಿಯಾಗಿ ಪಕ್ಷ ಸಿದ್ದರಾಮಯ್ಯನವರ ಜೊತೆ ಇಪ್ಪತ್ತೈದು ವರ್ಷ ಸಿದ್ದರಾಮಯ್ಯ ಹೋದ್ಮೇಲೆ ಅವ್ರ ವಿರುದ್ಧ ಎಲ್ಲರ ಜೊತೆ ಎಲ್ಲ ಹೊಟ್ಟೋದ್ರು, ಒಬ್ಬ ಇಲ್ಲ, ಏಕಾಂಗಿ ಒಬ್ಬರೇ ಉಳಿದದ್ದು. ಎಲ್ಲ ಎಂ ಎಲ್ ಎಗಳು ಹೊಟ್ಟೋದ್ರು, ಉಳ್ಕೊಂಡು ದೇವೇಗೌಡ ಉಳ್ಕೊಂಡು ಕಟ್ಟುದ್ದು ನಾನೇ. ಆಮೇಲೆ ಕುಮಾರಸ್ವಾಮಿ ದೇವೇಗೌಡರ ಜೊತೆ ಕುಮಾರಸ್ವಾಮಿ ಜೊತೆ ಜನತಾದಳವನ್ನ ಭದ್ರವಾಗಿ ಕಟ್ಟಿದ್ದೀನಿ. ಆದ್ರಿಂದ ಜನಕ್ಕೆ ನಂಬಿಕೆ ಉಳಿದಿದೆ. ಇವತ್ತು ಜನತಾದಳದಲ್ಲಿ ಇದ್ದೀನಿ, ಗಟ್ಟಿ ಜನತಾದಳದಲ್ಲಿ ಇರ್ತೀನಿ, ನೋಡೋಣ ಮುಂದೆ.
ಸರ್ ಈಗ ಸರ್ ಸರ್
ಆಹ್ವಾನ ಇದೆ ಸರ್ ಕಾರ್ಯಕ್ರಮ.
ಈ ಸಹಕಾರ ಸತ್ಯ ನಿಮ್ಮ ಮಾತಂದ್ರೆ ಯಾವ್ದೇ ನೀವು ಹಳೆ ಖಾತೆ.
ರಾಜಣ್ಣವ್ರದ್ದು ನಿಮ್ದು ಸದ್ಯದ ಮಟ್ಟಿಗೆ ಒಂದೇ ಪರಿಸ್ಥಿತಿ. ಅವ್ರು ತುಮಕೂರಲ್ಲಿ ವೈಟ್ ವಾಶ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ನೀವು ಮೈಸೂರಲ್ಲಿ ಏನಾದ್ರು ವೈಟ್ ವಾಶ್ ಮಾಡ್ತೀರಾ ಅಂತ?
ಅದನ್ನ ನಾನ್ ನೋಡಿಲ್ಲ. ನಾನು ವೈಟ್ ವಾಶ್ ಮಾಡ್ಸ ಯಾವತ್ತೂ ಆ ಕೆಲಸ ಮಾಡಲ್ಲ. ನಾನು ಜನತಾದಳದಲ್ಲಿ ಇದ್ದೀನಿ, ಜನತಾದಳ ಗಟ್ಟಿಯಾಗಿ ಕಟ್ತೀನಿ, ನೋಡೋಣ.
ಗೌಡ್ರೆ, ಮುಂದಿನ ಚುನಾವಣೆಯಲ್ಲಿ ಜೆಡಿಎಸ್ ಸ್ಪರ್ಧೆ ಮಾಡ್ತೀರಾ?
ಕಟ್ತೀನಿ ನಾನೇ ಅಂತ ಹೇಳ್ತಾ ಇದ್ದೀನಿ, ಜನತಾದಳ ನಾನೇ ಕಟ್ತೀನಿ.
ಗೌಡ್ರೆ, ನೀವು ಗೌಡ್ರೆ, ಪಾರ್ಟಿ ಆಫೀಸ್ ಹೋಗಿ ವರ್ಷಗಟ್ಟಲೆ ಆಯ್ತು ಅಂತ ಹೇಳ್ತಾರೆ.
ಯೋಚನೆ ಮಾಡ್ತೀರಾ?
ನೀವು ನೀವು ನಿಮ್ಮ ಪಾರ್ಟಿಯ ನಿಮ್ಮ ಪಾರ್ಟಿ ಆಫೀಸಿಗೆ ಹೋಗಿ ವರ್ಷಗಟ್ಟಲೆ ಆಯ್ತು ಅಂತ ಹೇಳ್ತಾರೆ ನಿಮ್ಮ ಪಕ್ಷದ ನಾಯಕರು.
ಎರಿ ಸ್ವಾಮಿ, ಎರಿ ಸ್ವಾಮಿ ನೋಡ್ರಿ, ಎಂ ಎಲ್ ಎ ಈಗ ಎಂ ಎಲ್ ಜನದಿಂದ ಎಂ ಎಲ್ ಎ ಕೆಲಸ ಅಷ್ಟೇ. ಈಗ ಈಗ ಪಕ್ಷದ ಪದಾಧಿಕಾರಿ ಯಾವ್ದು ಇಲ್ಲ, ತೆಗೆದಿದ್ದಾರೆ.
ಈ ಮೊನ್ನೆ ತೆಗೆದು ಅಲ್ಲ ಗೌಡ್ರೆ, ಈ ತೆಗೆದು ವಾರ
ಈಗ ಆಗಿಂಗ್ ಹೋಗೋ ಅಗತ್ಯ ಇಲ್ಲ. ಏ ವಿರೋಧ ಪಕ್ಷದ ನಾಯಕನ ಅವತ್ತು ಬಹಳ ದಿವಸದಿಂದ ಹೋಗಿಲ್ಲ ನೋವಾಗಿ ಅಂತ ಹೇಳಿದ್ನಲ್ಲ, ಅವತ್ತಿಂದ ಹೋಗಿಲ್ಲ.
ಗೌಡ್ರೆ, ಒಂದ್ ನಿಮಿಷ ನಿಮ್ಗೆ.